ನಮಸ್ತೆ ಸ್ನೇಹಿತರೆ, ಹ್ಯೂಮನ್ ರೈಟ್ಸ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಮ್ಮೊಂದಿಗೆ ವಿಶೇಷ ಅತಿಥಿಯಾಗಿ ನಾಗರಿಕ ಸೇವಾ ಟ್ರಸ್ಟ್ನ ಸೋಮನಾಥ್ ನಾಯಕ್ ಅವರು ಇದ್ದಾರೆ. ಅವರಿಗೆ ವಿಶೇಷವಾಗಿ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೇವೆ. ನಮಸ್ತೆ.
ನಮಸ್ತೆ.
ಇತ್ತೀಚೆಗೆ ಪುತ್ತೂರಿನ ಎಸಿ ಕೋರ್ಟ್ ಒಂದು ವಿಶೇಷವಾದ ಆದೇಶವನ್ನು ಹೊರತಂದಿದೆ ಭೂರಹಿತ ಬಡವನ ಬಗ್ಗೆ. ಈ ಭೂರಹಿತ ಬಡವನ ಬಗ್ಗೆ ನಿನ್ನೆಯಷ್ಟೇ ರಂಜನ್ ರಾಯರು ಸಾಕಷ್ಟು ವಿಚಾರವನ್ನು ಮಾತಾಡಿದ್ದಾರೆ. ಇವತ್ತು ಈ ಬಗ್ಗೆನೇ ಮಾತನಾಡಲಿಕ್ಕಂತ ಸೋಮನಾಥ್ ನಾಯಕರವರು ನಮ್ಮೊಂದಿಗೆ ಜಾಯಿನ್ ಆಗಿದ್ದಾರೆ. ಈ ಆದೇಶ ಯಾವ ರೀತಿ ಅವರಿಗೆ ಬಂತು, ಅದರ ಹಿಂದಿದ್ದ ಹೋರಾಟಗಳು ಯಾವ ರೀತಿ ಇತ್ತು ಅಂತ ಅವ್ರ ಬಾಯಲ್ಲೇ ಕೇಳೋಣ. ನಮಸ್ತೆ ಸರ್, ಹೇಳೋದಾದ್ರೆ ಈ ವಿಷಯಕ್ಕೆ ಸಂಬಂಧಪಟ್ಟು ತಾವು ಹೇಳೋದಾದ್ರೆ.
ನಾಗರಿಕ ಸೇವಾ ಟ್ರಸ್ಟ್ನ ಅಧ್ಯಕ್ಷನ ನೆಲೆಯಲ್ಲಿ ರಂಜನ್ ರಾವ್ ಎರಡೂರು ನಮ್ಮ ನಾಗರಿಕ ಸೇವಾ ಟ್ರಸ್ಟ್ನ ಸ್ಥಾಪಕ ಅಧ್ಯಕ್ಷರು, ಅವರು ಕೂಡ ಸೇರಿಕೊಂಡು ಈ ಒಂದು ವೀರೇಂದ್ರ ಹೆಗ್ಗಡೆಯವರ ಅಕ್ರಮಗಳ ಬಗ್ಗೆ, ಅನ್ಯಾನ್ಯ ಅಕ್ರಮಗಳ ಬಗ್ಗೆ ದಾಖಲೆ ಸಹಿತ ಜನಜಾಗೃತಿ ಮೂಡಿಸುವುದು ಮತ್ತು ಸಂಬಂಧಪಟ್ಟ ಸರ್ಕಾರಿ ಅಧಿಕಾರಿಗಳಿಗೆ ದೂರನ್ನು ಸಲ್ಲಿಸಿ ಅಕ್ರಮದ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತೆ ಮಾಡುವಂಥದ್ದನ್ನು ನಾವು ಮಾಡ್ತಾ ಬಂದಿದ್ದೇವೆ. 1989ರಿಂದ ಅದು ನಡೀತಾ ಇದೆ. 2015ರಲ್ಲಿ ನಾವು ಈ ಹರ್ಷೇಂದ್ರ ಕುಮಾರ್, ವೀರೇಂದ್ರ ಹೆಗ್ಗಡೆ ಅವರ ಖಾಸ ತಮ್ಮ, ಅವರ ಒಂದು ಅಕ್ರಮ ನಮ್ಮ ಗಮನಕ್ಕೆ ಬಂತು. ರಂಜನ್ ರಾವ್ ಮಾಹಿತಿ ಹಕ್ಕಿನಲ್ಲಿ ತೆಗೆದುಕೊಂಡ ದಾಖಲೆ ಪ್ರಕಾರ 1972ನೇ ಇಸ್ವಿಯಲ್ಲಿ ಅವರು ಭೂರಹಿತ ಮತ್ತು ಬಡವ, ವಾರ್ಷಿಕ ಆದಾಯ 1200ಕ್ಕಿಂತ ಕಡಿಮೆ ಅಂತಕೊಂಡು ಹೇಳಿ ದರಖಾಸ್ತು ಅರ್ಜಿಯನ್ನು ಸಲ್ಲಿಸಿ ಧರ್ಮಸ್ಥಳ ಗ್ರಾಮದಲ್ಲಿ, ಅಂದರೆ ರಸ್ತೆ ಬದಿಯಲ್ಲಿ, ಉಜಿರೆ ಮತ್ತು ಧರ್ಮಸ್ಥಳದ ನಡುವೆ ಇರುವಂತಹ ರಸ್ತೆಗೆ ಬದಿಯಲ್ಲಿ ಒಂದು 7 ಎಕರೆ 59 ಸೆಂಟ್ಸ್ ಜಾಗೆಯನ್ನು ದರ್ಖಾಸ್ತಾಗಿ ಅನುದಾನವಾಗಿ ಸರ್ಕಾರದಿಂದ ಪಡೆದಿದ್ದಾರೆ. ಈ ಒಂದು ಅಕ್ರಮವನ್ನು ನಾವು ಎಸಿ ಕೋರ್ಟಿಗೆ ದೂರು ಸಲ್ಲಿಸಿದೆವು. ಎಸಿ ಕೋರ್ಟ್ನಿಂದ ಅವರಿಗೆ ನೋಟಿಸ್ ಕೊಟ್ಟಿರುವ ವಿಚಾರಣೆಗೆ, ಆದರೆ ಅವರ ವಿಚಾರಣೆಗೆ ಬಾರದೆ ಅದರ ವಿರುದ್ಧ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಸಿದರು. ರಿಟ್ ಅರ್ಜಿಯಲ್ಲಿ ಅವರು ಹೇಳಿದ್ದು, ನಾನು ಭೂರಹಿತನೇ ಮತ್ತು ನಾನು ಬಡವನೇ ಅಂತ ಹೇಳಿ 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 ನನಗೆ ಆ ಒಂದು ಕೃಷಿ ಭೂಮಿಯನ್ನು ದರ್ಖಾಸ್ತಾಗಿ ಪಡೀಲಿಕ್ಕೆ ಅರ್ಹತೆ ಉಂಟು ಅಂತ ಹೇಳಿ.
ಈಗ ಮಧ್ಯೆ ನಿಮ್ಮ ಮಾತಿಗೆ ಮಧ್ಯೆ ಬಂದೆ, ನ್ಯಾಯಾಲಯ ಅಂದ್ರೆ ಹೈಕೋರ್ಟ್ನಲ್ಲೂ ಸಹ ಅವರು ನಾನು ಭೂರಹಿತನೇ, ನಾನು ಬಡವನೇ ಅನ್ನುವಂತ ಒಂದು ರಿಟ್ಟನ್ನು ಸಲ್ಲಿಸಿದ್ದಾರೆ ಅಂತ ಹೇಳಿದ್ರು ತಾವು.
ಹೌದು ಹೌದು, ಅವರು ಭೂರಹಿತ ಒಂದು ಅರ್ಹತೆ ಭೂರಹಿತ ಆಗಿರ್ಬೇಕು ದರಖಾಸ್ತು ಪಡಿಬೇಕಾದ್ರೆ. ಆ ದರಖಾಸ್ತು ಕೊಡೋದು ಯಾಕೆ?
ಹೌದು.
ದರಖಾಸ್ತು ಕೊಡುವಂತಹದ್ದು ಕೃಷಿ ಮಾಡ್ಲಿಕ್ಕೆ ಅಂತ. 10 ಎಕರೆ ತನಕ ಒಬ್ಬರು ಆಗ ಅರ್ಜಿಯನ್ನು ಕೊಡ್ಬೋದಾಗಿತ್ತು.
ಹೌದು. ಹ್ಮ್
ಇವರಿಗೆ 10 ಎಕರೆಗೆ ಕೊಟ್ಟಿದ್ದಾರೆ, 7 ಎಕರೆ 59 ಸೆಂಟ್ಸು ಸಿಕ್ಕಿದೆ, ಮಂಜೂರಾಗಿದೆ. ಅದೇ ಪ್ರಕಾರ ಅವರು ಒಬ್ಬರಿಗೆ ಮಾತ್ರ ಅಲ್ಲ, ಇತರ 12 ಮಂದಿ ಸಹ ಇದ್ದಾರೆ. ಅವರೆಲ್ಲ ಸೇರಿ 80 ಎಕರೆ 1 ಸೆಂಟ್ಸ್ ಏನೋ ಮಂಜೂರಾಗಿದೆ. ಅವರೆಲ್ಲರೂ ಕೂಡ ಇವರ ಬಳಗದವರೇ. ಅದ್ರಲ್ಲಿ ಕೆಲವು ಬೇನಾಮಿ ಇದೆ, ಎಲ್ಲವೂ ಕೂಡ ಇದೆ. ಈಗ ಇವರದ್ದು ಅರ್ಹತೆಯಲ್ಲಿ ಭೂರಹಿತ ಅಂತ ಹೇಳೋದಕ್ಕೆ ಹೈಕೋರ್ಟ್ನಲ್ಲಿ ಅವರು ಏನು ಹೇಳಿದ್ರು ಅಂತ ಹೇಳಿದ್ರೆ, ನನ್ನ ಹೆಸರಿನಲ್ಲಿ RTC ಯಾವುದು ಕೂಡ ಇಲ್ಲ, RTC ಇಲ್ಲದ ಮೇಲೆ ನಾನು ಭೂಮಿ ನನಗೆ ಉಂಟು ಅಂತ ಆಗುದು ಹೇಗೆ ಏನಂತ ಇದು ಅವರ ವಾದ ಇತ್ತು. RTCಗಳಲ್ಲಿ ಅವರದ್ದು ಯಾವುದೇ ಹೆಸರು ಕೂಡ ಇಲ್ಲ. ಆದರೆ 1974ನೇ ಇಸ್ವಿಯಲ್ಲಿ ಭೂ ಸುಧಾರಣೆ ಕಾಯ್ದೆ ಬಂದಾಗ ವೀರೇಂದ್ರ ಹೆಗ್ಗಡೆಯವರು ಡಿಕ್ಲರೇಷನ್ ಕೊಟ್ಟಿರ್ತಾರೆ, ಘೋಷಣಾ ಪತ್ರ. ಅದರಲ್ಲಿ 4671 ಎಕರೆ ನೆಲ್ಯಾಡಿ ಬೀಡು ಅವಿಭಕ್ತ ಹೆಗ್ಗಡೆ ಕುಟುಂಬದ ಆಸ್ತಿ ಅಂತ ಡಿಕ್ಲರೇಷನ್ ಕೊಟ್ಟಿರ್ತಾರೆ ಅವರು. ಅದರಲ್ಲಿ ರತ್ನಮ್ಮ ಅಂದ್ರೆ ವೀರೇಂದ್ರ ಹೆಗ್ಗಡೆ ಅವರ ತಂದೆ ತಾಯಿ, ತಂದೆ ತೀರಿದ್ದಾರೆ. ರತ್ನಮ್ಮ, ವೀರೇಂದ್ರ, ಸುರೇಂದ್ರ, ಹರ್ಷೇಂದ್ರ, ಇಬ್ಬರು ಮೈನರ್ ಪದ್ಮಲತಾ ಮತ್ತು ರಾಜೇಂದ್ರ. ಆದ್ರೆ 18 ವರ್ಷದ ಮೇಲ್ಪಟ್ಟವರಿಗೆ ಮಾತ್ರ ಒಂದು ಕುಟುಂಬ ಅಂತ ಲೆಕ್ಕಕ್ಕೆ ಇಟ್ಕೊಳ್ತದೆ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಪ್ರಕಾರ. ಸೊ ಈ ಒಂದು ಅರ್ಜಿಯನ್ನು ಕೊಟ್ಟಾದ ನಂತರ 4671, 3670 ಮಂದಿ ಒಕ್ಕಲುಗಳಿಗೆ ಹೋಗ್ತದೆ ಭೂಮಿ ಭೂ ಸುಧಾರಣೆ ಕಾಯ್ದೆ ಪ್ರಕಾರ ಇವರ ಒಕ್ಕಲುಗಳಾಗಿದ್ದವರು. ಆಮೇಲೆ ಉಳಿಕೆ 1050 ಎಕರೆ ಮಾರ್ಚ್ 6, 2012ರಲ್ಲಿ ಬೆಳ್ತಂಗಡಿ ಭೂ ನ್ಯಾಯ ಮಂಡಳಿ ಆದೇಶ ಮಾಡ್ತದೆ. ಆ ಪ್ರಕಾರ ಈ 1050 ಎಕರೆ ಅವರಿಗೆ ಬರ್ತದೆ, ಈ 4 ಮಂದಿಗೆ ಬರ್ತದೆ, ರತ್ನಮ್ಮ, ವೀರೇಂದ್ರ, ಸುರೇಂದ್ರ, ಹರ್ಷೇಂದ್ರ. 56 ಎಕರೆ ಪ್ರಕಾರ ಒಬ್ಬರಿಗೆ ಡಿ ತತ್ಸಮ ಅಂದ್ರೆ ಪುಂಜ ಲ್ಯಾಂಡ್ನ ವರ್ಗಕ್ಕೆ ಸಮಾನವಾಗಿ ಅದು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಪ್ರಕಾರ ಹೊಂದಿಕೊಳ್ಳುವಂತ ಅಗತ್ಯ ಅರ್ಹತೆ ಇರ್ತದೆ. ಅದಕ್ಕಿಂತ ಜಾಸ್ತಿ ಇದ್ರೆ ಅದು ಸರ್ಕಾರಕ್ಕೆ ಅವರು ಬಿಟ್ಕೊಡ್ಬೇಕು. ಇವರು ಅರ್ಹತೆಯ ಮಿತಿ ಒಳಗೆ ಇದ್ದಾರೆ ಅಂತ ದಾಖಲೆಗಳನ್ನು ಸೃಷ್ಟಿಸಿ ಬೇಕಾದ ಹಾಗೆಲ್ಲ ಮಾಡ್ಕೊಂಡಿದ್ದಾರೆ. ಅದೊಂದು ದೊಡ್ಡ ಕಥೆ ಇದೆ, ಅದು ಹೇಗೆ ಮಾಡಿದ್ರು ಅಂತ ಅನ್ನುವಂಥದ್ದು. ಅದರ ಬಗ್ಗೆ ಸಹ ತನಿಖೆ ಬೇರೆನೇ ಆಗ್ತಾ ಇದೆ. ಅಂತೂ ಇವರು 1050 ಎಕರೆಗೆ 1/4 ಭಾಗ ಹಕ್ಕುದಾರರು, ಅಂದ್ರೆ ಭೂರಹಿತರಲ್ಲ ಅಂತ ಆಯ್ತು ಅಲ್ಲಿಗೆ. ಆದ್ರೆ ಇವರು ಹೈಕೋರ್ಟ್ನಲ್ಲಿ ಈ ಭೂಮಿ ಪಾರ್ಟಿಷನ್ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಪರೋಕ್ಷವಾಗಿ ಅವರು ಇದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರಂಪರೆಯಿಂದ ಬಂದಿರುವಂತಹ ಆಸ್ತಿ ಆದ್ರಿಂದ ಅದನ್ನು ಪಾಲು ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳುವಂಥದ್ದನ್ನು ವಾದ ಮಾಡಿ ಅದು ನಾನು ಅದರಲ್ಲಿ ಹಕ್ಕುದಾರ ಅಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇದು ಕಾಂಟ್ರಡಿಕ್ಷನ್ ಆಯ್ತು. ಹೆಗಡೆ ಅವರು ಹೇಳೋದು ಇದು ನೆಲ್ಯಾಡಿ ಬೀಡು ಅವಿಭಕ್ತ ಕುಟುಂಬದಂತ, ಹರ್ಷೇಂದ್ರ ಹೇಳುವಂಥದ್ರಲ್ಲಿ ಹೇಳ್ತಾರೆ ಅದು ಕ್ಷೇತ್ರಕ್ಕೆ ಸೇರಿದ್ರಿಂದ ಅದಕ್ಕೆ ಪಾಲು ಮಾಡ್ಲಿಕ್ಕೆ ಅದು ಆಗುದಿಲ್ಲ ಅಂತ ಹೇಳುವಂಥದ್ದನ್ನು ಹೇಳ್ತಾರೆ. ಆ ನೆಲೆಯಲ್ಲಿ ಈಗ ಅವರು ವಾದವನ್ನು ಮಾಡಿದರು. ಮತ್ತೆ ಇನ್ನೊಂದು ವಾದ ಅವರು ಮಾಡಿರುವಂಥದ್ದು, 50 ವರ್ಷದ ನಂತರ ಈ ದೂರನ್ನು ಎಂಕ್ವೈರಿ ಮಾಡಲಿಕ್ಕೆ ಎಸಿಗೆ ಕಾಲಮಿತಿ ಇದ್ರಿಂದ, ಲಿಮಿಟೇಷನ್ ಆಕ್ಟ್ ನಲ್ಲಿ ಕಾಲಮಿತಿ ಇದೆ, ಅದರ ಪ್ರಕಾರ ಆಗುದಿಲ್ಲ ಅಂತ ಹೇಳಿ. ಅದಕ್ಕೆ ನಮ್ಮ ಕೌಂಟ್ರ್ ಏನಿತ್ತು ಅಂತ ಹೇಳಿದ್ರೆ, ಫ್ರಾಡಿಗೆ, ಕ್ರಿಮಿನಲ್ ಆಕ್ಟ್ಗಳಿಗೆ ಕಾಲಮಿತಿ ಅನ್ನುವಂಥದ್ದು ಲಗವಾಗುದಿಲ್ಲ, ಸಿವಿಲ್ಗಳಲ್ಲಿ ಮಾತ್ರ. ಸೊ ಇದು ಫ್ರಾಡ್, ಸುಳ್ಳು ಹೇಳಿ ಅವರು ವಂಚನೆ ಮಾಡಿ ಸರ್ಕಾರಕ್ಕೆ ತೆಗೆದುಕೊಂಡಿರುವಂಥದ್ದು ಫ್ರಾಡ್. ಸೊ ಅದು ಹೈಕೋರ್ಟ್ ಕೂಡ ಅದರಲ್ಲಿ ತನ್ನ ಆದೇಶದಲ್ಲಿ ಕೂಡ ಅದನ್ನು ಸ್ಪಷ್ಟವಾಗಿ ಆದೇಶ ಮಾಡಬೇಕು ಹೇಳಿದೆ. ಕಾಲಮಿತಿ ಇದಕ್ಕೆ ಅನ್ವಯಿಸುವುದಿಲ್ಲ, ಯಾಕಂದ್ರೆ ಇದು ಯಾವುದೇ ಒಂದು ನಾಗರಿಕನು ಕೂಡ ಇದನ್ನು ಸರ್ಕಾರದ ಗಮನಕ್ಕೆ ತರಬಹುದು ಅಂತ. ಆದ್ರೆ ಇನ್ನೊಂದು ಹೇಳಿದವರಿಂದ ಇವರಿಗೆ ಲೋಕಲ್ ಸ್ಟ್ಯಾಂಡ್ ಇಲ್ಲ ಅಂತ ತಿಳ್ಕೊಂಡು ಇವರು ಬಾಧಿತರಲ್ಲ, ಆದ್ರಿಂದ ಇವರು ಹೇಗೆ ಬರುದು ಅಂತ. ಆದ್ರೆ ಈ ಕ್ರಿಮಿನಲ್ ಯಾವುದು ಉಂಟೋ ಅದನ್ನು ಯಾವುದೇ ವ್ಯಕ್ತಿಯು ಕೂಡ ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರಬಹುದು ಅನ್ನುವಂಥದ್ದು ಹೈಕೋರ್ಟ್ ಕೂಡ ಅದರಲ್ಲಿ ಸ್ಪಷ್ಟ ಆದೇಶದಲ್ಲಿ ಹೇಳಿದೆ. ಇನ್ನು ಭೂರಹಿತ ಹೌದು ಅಲ್ಲ ಅನ್ನುವಂಥದ್ದಕ್ಕೆ ಅದನ್ನು ಕೂಡ
ಒಂದು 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 ಪ್ರಶ್ನೆಯನ್ನು ಕೇಳ್ತೀನಿ ಮಧ್ಯೆ, ಅದು ತಪ್ಪಿ ಹೋಗೋದು ಬೇಡ ಅಂತ. ಈಗ ಎಷ್ಟು ಈ 7 ಎಕರೆ 7.5 ಎಕರೆ 50 ಸೆಂಟ್ಸ್ ಇದೆಯಲ್ಲ, ಅಷ್ಟು ಜಾಗ ಅಲ್ಲದೆ ಸುಮಾರು ಒಂದು ಎಷ್ಟು ಎಕರೆ ಆ ಎಲ್ಲ ಅವರ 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 ಕಡೆಯವರು ಬೇನಾಮಿ ಆಸ್ತಿಯಲ್ಲಿ ಇದೆ ಅಂತ ಹೇಳ್ತಾ ಇರೋದು.
59
ಎಷ್ಟು ಎಕರೆ ಒಟ್ಟು?
80.
80 ಎಕರೆ ಒಟ್ಟು.
ಇದು ಇದು ಸೇರಿ, ಇದು ಸೇರಿ,
ಇದು ಸೇರಿ 80 ಎಕರೆ ಅವರ ಇದರಲ್ಲಿ ಇದೆ ಅಂತ ಹೇಳ್ತಾ ಇರೋದಾ ಅವರ?
ಇಲ್ಲ,
ಹಾ ಹಾ
ಅದು ಮಂಜೂರಾತಿ ಪತ್ರವನ್ನು, ಸಾಗುವಳಿ ಚೀಟನ್ನು ಕೊಡಬೇಕಾದ್ರೆ ಇವರಿಗೆ ಮಾತ್ರ ಕೊಟ್ಟಿದ್ದಾರೆ, ಹರ್ಷೇಂದ್ರ ಕುಮಾರಿಗೆ ಕೊಟ್ಟಿದ್ದಾರೆ.
ಹ್ಮ್
ಅದು ಕೂಡ 3 ವಾರದೊಳಗೇನೆ ಕೊಟ್ಟಿದ್ದಾರೆ.
ಹ್ಮ್
ಅಂಥದ್ದೆಲ್ಲ ಹಾಗೆಲ್ಲ ಆಗ್ಲಿ ಸಾಧ್ಯ, ಮಿರಾಕಲ್ ಅದೆಲ್ಲ ಅದು ಹೆಗಡೆಯವರಿಗೆ ಮಾತ್ರ ಸಾಧ್ಯ, ದೇವಮಾನವಲ್ವ, ದೇವಮಾನವರಿಗೆ ಮಾತ್ರ ಸಾಧ್ಯ ಆಗುದು.
ಹೌದು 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 ಹ್ಮ್
ಹಾಗೆ 3 ವಾರದೊಳಗೆ ಅವರಿಗೆ ಸಾಗುವಳಿ ಚೀಟಿ ಅವರಿಗೆ ಸಿಕ್ಕಿದೆ.
ಹಾ
ಬಾಕಿ ಇತರರದ್ದು ಕೂಡ ಸಾಗುವಳಿ ಚೀಟಿ ನಾವು ಇತ್ತೀಚೆಗೆ 2023ರಲ್ಲೇ ಮಾಹಿತಿ ಹಕ್ಕಿನಲ್ಲಿ ತೆಗೆದಾಗದು ಕೂಡ ಇನ್ನೂ ಕೂಡ ಅವರಿಗೆ ಸಾಗುವಳಿ ಚೀಟಿ ಕೊಟ್ಟದ್ದು ಇಲ್ಲ, ಮ್ಯೂಟೇಶನ್ ಕೂಡ ಆದದ್ದಿಲ್ಲ, RTC ಅವರ ಹೆಸರುಗಳು ಸಹ ಇಲ್ಲ, ಮತ್ತು ಅಲ್ಲಿ ಏನು ಕೂಡ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಅದರ ನೆಕ್ಸ್ಟ್ ಸ್ಟೆಪ್ ನಲ್ಲಿ ನಾವು ಮುಂದಕ್ಕೆ ಹೋಗ್ತೇವೆ. ಈಗ ನಾವಂದ್ರೆ ಫೋಕಸ್ ನಾವು ಈ ಒಂದರ ಮೇಲೆ ಮಾತ್ರ ಮಾಡ್ಕೊಂಡು ಬಂದೆವು.
ಹಾ
ಒಮ್ಮೆಗೆ ಅದರ ಮೇಲೆ ಎಲ್ಲ ಕೂಡ ಈಗ ಹೋಗೋದು ಬೇಡ, ಅದು ಡೈವರ್ಟ್ ಆಗೋದು ಬೇಡ ಅಂತ ಹೇಳಿ ಇದರ ಮೇಲೆ ಮಾತ್ರ ಮಾಡ್ಕೊಂಡು ಬಂದೆವು. ಈಗ ಬಾಕಿ 12ರ ಮೇಲೆ ಸಹ ಹೋಗ್ತೇವೆ. ಅದು 12ರಲ್ಲಿ 75 ಚಿಲ್ಲರೆ ಎಕರೆ ಆಗ್ತದೆ, 74 ಚಿಲ್ಲರೆ ಎಕರೆ ಆಗ್ತದೆ.
ಉಳಿದ 70 ಚಿಲ್ಲರೆ ಎಕರೆ, ಹಾ ಹಾ
ಹೌದು, ಅದಷ್ಟು ಕೂಡ ಅದು ನಾವು ಅದಕ್ಕೆ ಮುಂದಕ್ಕೆ ಕ್ರಮ ತೆಗೆದುಕೊಂಡು ಅದು ಸರ್ಕಾರಕ್ಕೆ ವಾಪಸ್ ಬರುವ ಹಾಗೆ ಮಾಡಿ ಮತ್ತೆ ಅದು ಭೂ ಮಂಜೂರಾತಿ ನಿಯಮ ಪ್ರಕಾರ ದಲಿತರಿಗೆ 50% ಬಾಕಿಯವರಿಗೆ ಹೋಗುವಾಗೆ ನಾವು ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ, ಮುಂದುವರಿತೇವೆ ಅದರ ಬಗ್ಗೆ ಎಲ್ಲ.
ಹಾ
ಈಗ ಅವರಿಗಂತದ್ದು ಅನುಭವಿಸ್ಲಿಕ್ಕೆ ಬರುವುದಿಲ್ಲ, ಬರ್ಲಿಕ್ಕೆ ಬಿಡುವುದು ಕೂಡ ಇಲ್ಲ, ಇನ್ನಂತೂ ಸಾಧ್ಯವೇ ಇಲ್ಲ.
ಹೌದು, ಇಲ್ಲ,
ಇವರೇ ಈಗ ಬೀದಿಗೆ ಬಿದ್ದಾಯ್ತು ಈಗ. ಹಾಗೆ ಬೀದಿಗೆ ಬಿದ್ದಂದ್ರೆ ಅಲ್ಲಿಂದ ಹೊರಗೆ ಬಿದ್ರು ಅಂತ, ಬೀದಿಗೆ ಬೀಳ್ಲಿಕ್ಕೆ ದೇವಸ್ಥಾನದ ಉಂಟಲ್ಲ.
ಹೌದು. ಅಲ್ಲ ಅಲ್ಲ, ಅವರಿಗೆ ಬೇಕಾದಷ್ಟು ದೇವರು ಕೊಟ್ಟಿದ್ದಾರೆ, ಬೇಕಾದಷ್ಟು ಆಸ್ತಿ ಇದೆ, ಮತ್ತೆ ಯಾಕೆ ಅವರಿಗೆ ಅಷ್ಟು ಆಸ್ತಿಯ ಹುಚ್ಚು ಅಂತ?
ಅವರ ಬಗ್ಗೆ ನಾನು ಏನು ಹೇಳಲಿಕ್ಕೆ ಆಗುದಿಲ್ಲ,
ಹಾ
ಅವರ ಬಗ್ಗೆ ನಾನು ಹೇಗೆ ಹೇಳುವುದು? ಆದ್ರೆ ನಾವು ಕಂಡುಕೊಳ್ಬಹುದು, ಹೀಗಿರ್ಬೋದು ಹೀಗಿರ್ಬೋದು ಅಂತ ಹೇಳ್ಕೊಂಡು ಹೇಳಿ.
ಹ್ಮ್ ಖಂಡಿತ.
ಹಾಗೆ ಹಾಗೆ ಹೇಳುವುದು ಅಂತ ಹೇಳಿ ಆದ್ರೆ ಏನು ಹೇಳ್ಬೋದು ಅಂತ ಹೇಳಿ ಆದ್ರೆ, ಅವರಿಗೆ ಹೆಗ್ಡೆಯವರಿಗೆ ಪರ್ಟಿಕ್ಯುಲರ್ಲಿ ಈ ಒಂದು ರಕ್ತಗತವಾದಂಥ ಒಂದು ಆ ಗುಣ ಅಂತ ಹೇಳ್ಬೋದು. ಅದು ಪ್ರತಿಯೊಂದನ್ನು ಕೂಡ ವ್ಯಾಪಾರಿ ದೃಷ್ಟಿಯಿಂದ ನೋಡ್ತಾರೆ ಅವರು. ಪ್ರತಿಯೊಂದನ್ನು ಕೂಡ ಆದಾಯ ಅದರಲ್ಲಿ ಬರ್ತದ, ಇನ್ಕಮ್ ಇದೆಯಾ ಏನಂತದನ್ನು ನೋಡ್ತಾರೆ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿ ನಮ್ಗೆ
ಅಲ್ಲ ಅಲ್ಲ, ಇದರಲ್ಲಿ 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 ಅವ್ರದ್ದಲ್ಲ, ಅವರು ತಮ್ಮ ಮಾಡ್ತಾ ಇರೋದಲ್ಲ, ಅವ್ರದ್ದೇನ್ ಪಾತ್ರ ಬಂತು ಇದರಲ್ಲಿ ಅಂತ? ಅವ್ರ ತಮ್ಮ ಇದನ್ನೆಲ್ಲ ಮಾಡ್ತಾ ಇರೋದಲ್ಲ. ಈಗ ಭೂರಹಿತ ಬಡವನಾಗಿದ್ದು ಅವ್ರ ತಮ್ಮ ಅಲ್ಲ, ಅವ್ರದ್ದೇನ್ ಪಾತ್ರ ಬಂತು ಇದರಲ್ಲಿ ಅಂತ?
ಅವರು ಅಣ್ಣ ತಮ್ಮಂದಿರು ಒಂದೇ ಮನೆಯಲ್ಲಿ ಇರುವುದು, ಒಟ್ಟಿಗೆ ಊಟ ಮಾಡುದು ಡೈನಿಂಗ್ ಟೇಬಲ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರ ಮನೆಯಲ್ಲಿ ಮಂಜುನಾಥನ ಫೋಟೋ ಇಲ್ಲ, ಜೈನರಾದ್ರಿಂದ ಮಂಜುನಾಥನ ಗುಡಿಯಲ್ಲಿ ಮಾತ್ರ ಇರುವುದು ಅಷ್ಟೇ, ಅಲ್ಲಿ ಹೋಗುದು ಮಾತ್ರ ಅವರು.
ಹ್ಮ್ ಹ್ಮ್ ಓಕೆ.
ಅಂತೂ ಅವರು ಮನೆಯಲ್ಲಿ ಒಟ್ಟಿಗೆ ಇರುವವರು. ಆದ್ರಿಂದ ಅವರು ಎಲ್ಲರೂ ಕೂಡ ಪರಸ್ಪರ ತಮ್ಮ ಹಿತಾಸಕ್ತಿಗಳನ್ನು ಕಾಯ್ದುಕೊಳ್ಳುವಂಥ ವ್ಯವಸ್ಥೆ ಅದು.
ಹ್ಮ್
ಎಲ್ಲರೂ ಕೂಡ ಸಾಮೂಹಿಕವಾಗಿ, ಅಂದ್ರೆ ಅವರ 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 ಕುಟುಂಬದ ಸಾಮೂಹಿಕವಾಗಿ ಸಂಪತ್ತನ್ನು ಜಾಸ್ತಿ ಮಾಡಿಕೊಳ್ಳಿಕ್ಕೆ ಹೇಗೆಲ್ಲ ಸಾಧ್ಯ ಉಂಟು ಅದೆಲ್ಲವನ್ನು ಕೂಡ ಅವರು ಮಾಡ್ತಾರೆ. ಆದ್ರಿಂದ ಈ ಅದರಲ್ಲಿ ಅವರು ಅದರಲ್ಲಿ ಸುರೇಂದ್ರರು ಇದ್ದಾರೆ, ಹರ್ಷೇಂದ್ರು ಇದ್ದಾರೆ, ಇವರೆಲ್ಲ ಹಂಚಿಕೊಳ್ತಾರೆ ಅದನ್ನು ಹೇಗೆ ಮಾಡ್ಬೇಕನ್ನೋದ್ರ ಬಗ್ಗೆ. ಇನ್ನು ಇದು ಪರ್ಟಿಕ್ಯುಲರ್ ಇದಕ್ಕೆ ಬರೋದು ಅಂತ ಹೇಳಿ ಆದ್ರೆ, ಆ ಒಂದು ಅರ್ಜಿಯಲ್ಲಿ ದರ್ಖಾಸ್ತು ಅರ್ಜಿ ಇದೆ. ಆ ದರ್ಖಾಸ್ತು ಅರ್ಜಿಯಲ್ಲಿ ನೋಡಿ, ಇದು ದರ್ಖಾಸ್ತು ಅರ್ಜಿ.
ಹಾ
ದರ್ಖಾಸ್ತು ಅರ್ಜಿಯಲ್ಲಿ ಹರ್ಷೇಂದ್ರ ಕೊಟ್ಟಿರುವಂತದ್ದು. ಈ ದರ್ಖಾಸ್ತು ಅರ್ಜಿಯಲ್ಲಿ ಭೂರಹಿತ ಅಂತ ಹೇಳಿದ್ದಾರೆ
ಹ್ಮ್ ಹ್ಮ್
ಸ್ಪಷ್ಟವಾಗಿ.
ಹ್ಮ್
ಆದಾಯ ಇಲ್ಲ ಅಂತ ಹೇಳಿದ್ದಾರೆ, ನಿಲ್ ಅಂತ ಹೇಳಿದ್ದಾರೆ, ನಿಲ್ ಏನಿಲ್ಲ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ನನಗೆ ಸ್ವಾರ್ಜಿತ ಇಲ್ಲ ಅಂತ ಹೇಳಿದ್ದಾರೆ, ಇಲ್ಲ ನಮ್ಮ ಕುಟುಂಬದಿಂದ ಯಾವುದೂ ಇಲ್ಲ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಪಿತ್ರಾರ್ಜಿತವೂ ಇಲ್ಲ ಅಂತ ಹೇಳಿ, ಅಂದ್ರೆ ಕುಟುಂಬದಿಂದಿಲ್ಲ, ಮತ್ತೆ ಹೆಂಡತಿ ಅಥವಾ ಗಂಡ ಅಂತ ಒಂದು ಕಾಲಮ್ ಇದೆ, ಅಲ್ಲಿ ಇಲ್ಲ ಅಂತ ಹೇಳಿದ್ದಾರೆ. ABC ಅಲ್ಲಿ ಎಲ್ಲದರಲ್ಲೂ ಕೂಡ ಅವರಿಗೆ ಯಾವುದೇ ಇಲ್ಲ ಅಂತ ಹೇಳಿದ್ದಾರೆ. ಈಗ ಅವರಿಗೆ ಈ ಅರ್ಜಿಯ ಒಟ್ಟಿಗೆ ಸ್ವತಃ ವೀರೇಂದ್ರ ಹೆಗ್ಗಡೆಯವರೇ ಒಂದು ಒಪ್ಪಿಗೆ ಪತ್ರವನ್ನು ಕೊಟ್ಟಿದ್ದಾರೆ, ಇವರಿಗೆ ದರಖಾಸ್ತು ಕೊಡ್ಬೋದು ಅಂತ ಹೇಳಿ.
ಹಾ ಹಾ
ಇದ್ರಲ್ಲಿ ಅವರು ಸ್ಪಷ್ಟ ಹೇಳ್ತಾ ಇದ್ದಾರೆ, ನನ್ನ ಒಪ್ಪಿಗೆ ಇದೆ, ಆಕ್ಷೇಪವಿಲ್ಲ ಮಾತ್ರ ಅಲ್ಲ, ನನ್ನ ಒಪ್ಪಿಗೆ ಇದೆ ಅವರಿಗೆ ಹರಿಶ್ಚಂದ್ರನಿಗೆ ಕೊಡ್ಲಿಕ್ಕೆ ಅಂತ ಹೇಳಿದ್ದಾರೆ. ಈಗ ವೀರೇಂದ್ರ ಹೆಗ್ಗಡೆಯವರು ಕೂಡ ಪಾಲುದಾರ ಇದರಲ್ಲಿ, ಈ ಪಾಪ ಕೃತ್ಯದಲ್ಲಿ, ಅಂದ್ರೆ ಕಾನೂನು ಬಾಹಿರ ಕೃತ್ಯದಲ್ಲಿ.
ಹಾ ಹಾ
ಕಾನೂನು ಬಾಹಿರ ಅಂದ್ರೆ ಪಾಪವೂ ಕೂಡ.
ಹಾ
ಹಾಗೆ ಹರ್ಷೇಂದ್ರ ಮಾತ್ರ ಮಾಡಿದ್ದಲ್ಲ ಇದು, ಇದು ಅವರು ಒಟ್ಟು ಸೇರಿಯೇ ಯೋಚನೆ ಮಾಡಿ ಮಾಡಿರುವಂಥದ್ದು ಅದು.
ಹ್ಮ್ ಹಾ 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 ಹಾ
ಇಬ್ರು ಕೂಡ ಪಾಲ್ದಾರರದು. ಸೊ ಆದ್ರಿಂದ ಈ 7 ಎಕರೆ 59 ಸೆಂಟ್ಸ್ ಬಂದದ್ದು ಯಾವ್ದುಂಟ ಕಾನೂನು ಬಾಹಿರವಾಗಿ ಆದ್ರಿಂದ ಅವರು ಹೈಕೋರ್ಟಿಗೆ ಹೋದ್ರು. ಹೈಕೋರ್ಟ್ನಲ್ಲಿ ಅದನ್ನು ವಿಚಾರಣೆಗೆ 2022ರಲ್ಲಿ ಅದು ಇಲ್ಲಿ ಬಂದಿದೆ. 22ಕ್ಕೆ ಬಂದಾದ ನಂತರ ಈಗ ಮೊನ್ನೆ ತಾನೇ 21ನೇ ತಾರೀಕಿಗೆ ಜನವರಿಯಲ್ಲಿ ಪುತ್ತೂರಿನ ನ್ಯಾಯಾಲಯದಲ್ಲಿ ಇದನ್ನು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಬೇಕು, ಪಹಣಿ ಪತ್ರದಲ್ಲಿ ಸರ್ಕಾರ ದಾಖಲೆ ಮಾಡಬೇಕು ಅಂತ ಹೇಳುವಂಥದ್ದು AC ಅವರು ಸ್ಪಷ್ಟವಾಗಿ ಹೇಳಿದ್ರೆ.
ಹ್ಮ್
ಅದರ ಒಟ್ಟಿಗೆ ಅದರಲ್ಲಿ ಭಾರಿ ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ ಅವರು ಆ ಆದೇಶದಲ್ಲಿ.
ಹಾ
ಇದು ಆದೇಶದ ಪ್ರತಿ.
ಹ್ಮ್
ಇದರಲ್ಲಿ ಸಪ್ರೆಷನ್ ಆಫ್ ಫ್ಯಾಕ್ಟ್ಸ್ ಅಂತ ಸಮೇತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ.
ಹ್ಮ್
ಅದರಲ್ಲೆಲ್ಲ ಸತ್ಯ ಸಂಗತಿಗಳನ್ನು ಮರೆಮಾಚಿದ್ದಾರೆ ಎನ್ನುವಂಥದ್ದು.
ಹ್ಮ್ ಹ್ಮ್
ಸತ್ಯ ಸಂಗತಿ ಮರೆಮಾಚಿದ್ದು ಉಂಟಲ್ಲ, ಅದು ಕ್ರಿಮಿನಲ್. ಅದು ಸತ್ಯ ಸಂಗತಿಯನ್ನು ಮರೆಮಾಚಿ ಸರ್ಕಾರಕ್ಕೆ ಸುಳ್ಳು ಹೇಳಿ prima facie it amounts to suppression of facts ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸಪ್ರೆಷನ್ ಆಫ್ ಫ್ಯಾಕ್ಟ್ಸ್ ಎನ್ನುವಂಥದ್ದು ಯಾವುದುಂಟು, ದಾಖಲಿಸಿದೆ ಸತ್ಯಾಂಶವನ್ನು ಮರೆಮಾಚಿರುವುದು ಅಂತ.
ಹ್ಮ್
ಇದು ಯಾಕೆ ಮುಖ್ಯ ಆಗ್ತದೆ ಅಂತ ಹೇಳಿದ್ರೆ, ಇದು ನಾವು ಹೇಳಿದ ಕೂಡಲೇ ಎಲ್ಲ ಇವರೆಲ್ಲ ಆರೋಪ ಮಾಡೋದು, ಸುಳ್ಳು ಹೇಳೋದು, ಅವರಿಗೆ ಮಾನಹಾನಿ ಮಾಡೋದು ಇತ್ಯಾದಿ ಹೇಳ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಈಗ ಇದನ್ನು ಹೇಳಿರುವಂಥದ್ದು ನ್ಯಾಯಾಲಯ.
ಹ್ಮ್
ಅವರು ಸುಳ್ಳು ಹೇಳಿದ್ದಾರೆ, ವಂಚನೆ ಮಾಡಿದ್ದಾರೆ, ಮರೆಮಾಚಿದ್ದಾರೆ ಅಂತ ಹೇಳಿದ್ರು ನ್ಯಾಯಾಲಯ.
ಹ್ಮ್ ಹ್ಮ್
ಇದನ್ನು ನಾವು ಜನರ ಎದುರಿಗಿಟ್ಟ ಕೂಡಲೇ ಅದನ್ನು ಹೇಳಬಾರ್ದಂತ ನಮ್ಗೆ ತಡೆಯಾಜ್ಞೆ, ನಮಗೂ ನಿಮ್ಗೆಲ್ರಿಗೂ ತಡೆಯಾಜ್ಞೆ ಬರ್ತದೆ.
ಹ್ಮ್ ಅಲ್ಲ, ಈಗ ನ್ಯಾಯಾಲಯದಲ್ಲಿ ನಿರ್ಧಾರವಾದ ಒಂದು ಆದೇಶದ ಪ್ರತಿಯನ್ನು ಹೇಳುವುದು ಅಥವಾ ಆದೇಶಕ್ಕೆ ಸಂಬಂಧಪಟ್ಟ ವಿಚಾರವನ್ನು ಹೇಳುವುದು ಅದು ಹೇಗೆ ಇದಾಗ್ತದೆ ಅಂತ
ಅದೇ ನಮ್ಮ ಪ್ರಶ್ನೆ.
ಹ್ಮ್
ನಾವು ಹೇಳಿರುವುದೆಲ್ಲವೂ ಕೂಡ ಎಲ್ಲವೂ ಕಡೆಗೆ ನೋಡಿ, ಈಗ ಸಾರ್ವಜನಿಕ ವ್ಯಕ್ತಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಅವರ ಅಕ್ರಮಗಳ ಕುರಿತು 100 ಪ್ರಶ್ನೆ ಅಂತ ಹಾಕಿದ್ದೇವೆ.
ಹ್ಮ್
ಈ 100 ಪ್ರಶ್ನೆಯಲ್ಲಿ ಒಂದೊಂದು ಪ್ರಶ್ನೆಯೂ ಕೂಡ ಅಕ್ರಮಗಳ ಬಗ್ಗೆ ದಾಖಲೆ ಸಮೇತ ಒಂದು ಕೋರ್ಟಿನ ಆದೇಶ ಅಥವಾ ಸರ್ಕಾರದಿಂದ ಪಡೆದ ದಾಖಲೆ, ಇದರ ಬಗ್ಗೆ ವೀರೇಂದ್ರ ಹೆಗ್ಗಡೆ ಅವರಿಗೆ ನಾವು ನೀವು ಉತ್ತರ ಕೊಡಿ, ಸ್ಪಷ್ಟನೆ ಕೊಡಿ.
ಹ್ಮ್
ನಾವು ನಿಮ್ಮನ್ನು ಹೀಗಳೆಯುವುದು, ಅವಮಾನ ಮಾಡೋದು ಅಲ್ಲ, ಆದರೆ ನೀವೊಂದು ಸಾರ್ವಜನಿಕ ವ್ಯಕ್ತಿ, ಇದು ಭಾರಿ ಇಂಪಾರ್ಟೆಂಟ್ ಆಗ್ತದೆ. ಇವರು ಸಾರ್ವಜನಿಕ ವ್ಯಕ್ತಿ, ಇವರು ಬಿಸ್ನೆಸ್ ಮ್ಯಾನ್ ಅಲ್ಲ ಇವರು.
ಹ್ಮ್
ಬಿಸ್ನೆಸ್ ಮ್ಯಾನ್ ಅಲ್ಲ, ದೇವಸ್ಥಾನದ ಧರ್ಮಾಧಿಕಾರಿ, ಈಗಂತೂ ಸಂಸದರು ಕೂಡ. ಆದರೆ ನೀವು ಜನರಿಗೆ ಅಕೌಂಟೇಬಲ್. ನೀವು ಸಂಶಯ ಎತ್ತಿದ ಕೂಡಲೇ ಹೇ ನಮ್ಗೆ ಅವಮಾನ ಮಾಡ್ತಾರೆ, ನಮ್ಮನ್ನು ಕೇಳಲೇಬಾರ್ದು, ನಾವು ಹೇಳಿದ್ದು ಮಾಡಿದ್ದೆಲ್ಲವೂ ಸರಿ, ಹಾಗೆ ಹೇಳಲಿಕ್ಕೆ ಆಗುದಿಲ್ಲ. ನಾವಂತೂ ಯಾವತ್ತೂ ಕೂಡ ಅವರಿಗೆ ಅವಮಾನ ಮಾಡುವಂಥದ್ದು ಉದ್ದೇಶ ಆಗಲಿ ಅಥವಾ ಅವರಿಗೆ ಒಂದು ನಿಂದನೆ ಮಾಡ್ಬೇಕಂತ ಹೇಳಿ ನಮ್ಮ ಮನಸ್ಸಿನಲ್ಲಿ ಯಾವತ್ತೂ ಕೂಡ ಇರಲಿಲ್ಲ, ಈಗಲೂ ಇಲ್ಲ, ಇನ್ನು ಮುಂದೆ ಇಲ್ಲ.